ಈ ದೇಶದ ಅಸ್ಮಿತೆ. ಬುದ್ಧ ದೇವರಲ್ಲ, ಬುದ್ಧ ಗಿಡ ಮರ ಕಲ್ಲು ಅಲ್ಲ, ಬುದ್ಧ ಕಲ್ಲಿನ ಮೂರ್ತಿ ಅಲ್ಲ. ಬುದ್ಧ ಎಂದರೆ ಜ್ಞಾನ, ಬುದ್ಧ ಎಂದರೆ ತಿಳುವಳಿಕೆ, ಬುದ್ಧ ಎಂದರೆ ಎಚ್ಚರಿಕೆ. ಬುದ್ಧ ಭಾರತ ಎಂದರೆ ತಿಳುವಳಿಕೆ ಭಾರತ, ಪ್ರಬುದ್ಧ ಭಾರತ. ಆ ಪ್ರಬುದ್ಧ ಭಾರತ ನಿರ್ಮಾಣದಲ್ಲಿ ಕನಸನ್ನು ಕಂಡಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರಬುದ್ಧ ಭಾರತ ಆಗಬೇಕು. ಪ್ರಬುದ್ಧ ಭಾರತ ಆಗಬೇಕು ಅಂದರೆ ಬುದ್ಧ ಭಾರತ ಆಗಬೇಕು, ತಿಳುವಳಿಕೆ ಭಾರತ ಆಗಬೇಕು, ಎಚ್ಚರಿಕೆಯುಳ್ಳ ಭಾರತ ಆಗಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯವೂ ಕೂಡ ಅದರ ಒಂದು ಭಾಗ. ಬಾಬಾ ಸಾಹೇಬ್ ಅಂಬೇಡ್ಕರು ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಗ್ರಂಥವನ್ನು ರಚಿಸ್ತಾರೆ. ಆ ಗ್ರಂಥದಲ್ಲಿ ಹೇಳ್ತಾರೆ, ಗೋರಿಯಲ್ಲಿ ಹೂತು ಹೋಗಿರುವ ಪ್ರಾಚೀನ ಭಾರತದ ಇತಿಹಾಸವನ್ನು ನಾನು ಹೊರ ತೆಗೆಯುತ್ತಿದ್ದೇನೆ ಎಂದು. ಯಾಕಂತಂದರೆ ಪ್ರಾಚೀನ ಭಾರತದ ಇತಿಹಾಸ ನೈಜ ಘಟನೆಗಳಿಂದ ಕೂಡಿಲ್ಲ, ಸತ್ಯವನ್ನು ಮರೆಮಾಚಲಾಗಿದೆ. ಇತಿಹಾಸದಲ್ಲಿ ಬರುವ ಕಿನ್ನರು, ಗಂಧರ್ವರು, ಯಕ್ಷಿಣಿಯರು, ಗಣ ದೇವರು ಇವನ್ನೆಲ್ಲ ಅತಿ ಮಾನುಷರನ್ನಾಗಿ ಚಿತ್ರಿಸಿದ್ದಾರೆ. ದೇವ ಅಂದರೆ ಅದೊಂದು ಜನಾಂಗ, ಗಂಧರ್ವರು ಅಂತಂದರೆ ಹಾಡುವವರು, ನೃತ್ಯ ಮಾಡುವವರು, ಕಿನ್ನರರು ದೇವ ರಾಜಗಳನ್ನು ಕಾಯುವಂಥವರು. ಹೀಗಾಗಿ ನಾಗ ಜನ ನಾವು ಏನಂತ ಕರೆ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಸರ್ಪ, ಹಾವು, ಈ ರೀತಿಯಾಗಿ ನಾಗ ಜನಾಂಗವನ್ನು ನಾವು ಹಾವು ಅಂತೇಳಿ ಗುರುತಿಸೋದು, ಸರ್ಪ ಅಂತ ಹೇಳೋದು. ನಾಗ ಈ ದೇಶದ ಮೂಲ ನಿವಾಸಿಗಳು. ಯಾಕಂತಂದರೆ ಸಾಮ್ರಾಜ್ಯ ಪ್ರಥಮ ಈ ದೇಶದ ಮೊದಲ ಸಾಮ್ರಾಟ ಸಾಮ್ರಾಜ್ಯ ಕಟ್ಟಿದ್ದು ಶಿಶುನಾಗ, ಮಗಧ ಸಾಮ್ರಾಜ್ಯ. ನಂತರ ನಂದರ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ತದನಂತರ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಮೌರ್ಯ ಸಾಮ್ರಾಜ್ಯದಲ್ಲಿ ಅಶೋಕ್ ಸಾಮ್ರಾಟನು ಭಾರತವನ್ನು ಬೌದ್ಧ ಭಾರತವನ್ನಾಗಿ ಮಾಡಿದ ಕೀರ್ತಿ ಅಶೋಕ್ ಸಾಮ್ರಾಟನಿಗೆ ಸಲ್ತಾ ಇದೆ. ಬೌದ್ಧ ಧರ್ಮ ಸ್ಥಾಪನೆ ಈ ದೇಶದಲ್ಲಿ ಕ್ರಾಂತಿ ಆಯಿತು. ಅದು ಕ್ರಾಂತಿ ಹೇಗೆ ಆಯಿತು? ಕ್ರಾಂತಿ ಅನ್ಲಿಕ್ಕೆ ಕಾರಣ ಏನು? ಫ್ರೆಂಚ್ ಕ್ರಾಂತಿಯಂತೆ ಬೌದ್ಧ ಧರ್ಮವು ಈ ದೇಶದಲ್ಲಿ ಕ್ರಾಂತಿಯನ್ನು ಉಂಟು ಮಾಡ್ತು. ಪ್ರಾಚೀನ ಭಾರತದಲ್ಲಿ ಹೇಗೆ ಇತ್ತು ಅಂತಂದರೆ ನಾಲ್ಕು ಅಂಶಗಳನ್ನು ಹೇಳ್ತಾ ಇದ್ದೀನಿ. ಬುದ್ಧನ ತತ್ವಗಳನ್ನು ಹೇಳಿದರು, ಕೊನೆಯದಾಗಿ ಹೇಳಿದರು. ಆ ತತ್ವಗಳಿಗೆ ಬರಬೇಕಾದ್ರೂ ಅದು ಯಾಕೆ ಕ್ರಾಂತಿ ರೂಪ ಪಡೆದುಕೊಂಡು, ಕ್ರಾಂತಿ ಯಾಕೆ? ಒಂದು ಮಾತು, ಒಂದು ಶೋಧನೆ, ಒಂದು ಸಂಶೋಧನೆ, ಇವೆಲ್ಲ ಕ್ರಾಂತಿಯನ್ನು ಉಂಟು ಮಾಡ್ತವೆ, ಬದಲಾವಣೆಯನ್ನು ತರ್ತವೆ, ಸಮಾಜ ಪರಿವರ್ತನೆ ಆಗ್ತದೆ, ಜಗತ್ತ ಪರಿವರ್ತನೆ ಆಗ್ತದೆ. ಅಂಥ ನಿಟ್ಟಿನಲ್ಲಿ ಭಗವಾನ್ ಬುದ್ಧರು ಮಾಡಿದರು. ಯಾಕೆ ವಾತಾವರಣ ಹೇಗಿತ್ತು? ಇಡೀ ದೇಶದ ತುಂಬ ಎಲ್ಲ ಜೂಜಾಟ ಆಡುವ ಪದ್ಧತಿ. ರಾಜರುಗಳು ಎಲ್ಲೆಂದರಲ್ಲಿ ಜೂಜಾಟದ ಮನೆಗಳನ್ನು ಕಟ್ಟಿದರು. ನಾವು ಸ್ವತಂತ್ರ ಬಂದ ನಂತರ, ಸಂವಿಧಾನ ಬಂದ ನಂತರ ನಾವು ಸರ್ಕಾರಿ ಶಾಲೆಗಳನ್ನು ಕಟ್ಟಿದಂತೆ ಅಂದಿನ ರಾಜರುಗಳು ದ್ಯೂತಗಳ ಮನೆಗಳನ್ನು ಕಟ್ಟುತ್ತಿದ್ದರು. ಅಷ್ಟೇ ಅಲ್ಲ, ಬಹಳ ಪರಿಣಿತಿ ಹೊಂದಿದಂಥ ದೂತನನ್ನು ತಮ್ಮ ಆಪ್ತನಾಗಿಟ್ಟುಕೊಳ್ತಾ ಇದ್ರು. ವಿರಾಟ ಮಹಾರಾಜ ಕಂಕ ಅನ್ನೋವನ್ನ ಇಟ್ಕೊಂಡಿದ್ರು. ದುರ್ಯೋಧನ ಅನ್ನುವವ ಶಕುನಿ ಅನ್ನುವಂಥ ದೂತನನ್ನ ಒಬ್ಬ ಪರಿಪ ಅಂದ್ರೆ ಆಡುವಂಥ ಪರಿಣಿತರನ್ನು ಇಟ್ಕೊಂಡಿದ್ರು. ಸಾಮಾನ್ಯ ಜನರು ಜೂಜಾಟಕ್ಕೆ ಬಲಿಯಾಗಿದ್ರು. ಹೇಗೆ ಬಲಿಯಾಗಿದ್ರು ಅಂತಂದ್ರೆ, ನಳ ಮಹಾರಾಜ ಜೂಜಾಟದಲ್ಲಿ ಎಲ್ಲವನ್ನ ಸೋತು ಭಿಕ್ಷುಕನಂತೆ ಬದು ಬದುಕನ್ನ ಪ್ರಾರಂಭ ಮಾಡಿದ.
ಜೂಜಾಟ ಎಷ್ಟು ಆಗಿತ್ತಂದ್ರೆ ಸಾಮಾನ್ಯ ಮನುಷ್ಯನಿಗೆ ಕೂಡ ಅದು ಪರಿಣಾಮ ಬೀರಿತ್ತು. ಜೂಜಾಟ ಆಡುವಂಥ ಪರಿಸ್ಥಿತಿ ಬಂದಿತ್ತು. ಇವತ್ತಿನ ಇಸ್ಪೇಟ್ ಹೇಗೋ ಹಾಗೆ ಅಂದು ದ್ಯೂತ ಆಡುವುದು. ದ್ಯೂತ ಆಡಲಿಕ್ಕೆ ಆಸ್ತಿ ಅಷ್ಟೇ ಅಲ್ಲ, ಮನುಷ್ಯರನ್ನು ಪಣ ಕಟ್ಟುವುದು ಅತ್ಯಂತ ನೈತಿಕ ಅಧಪತನಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಅಷ್ಟೇ ಅಲ್ಲ, ರಾಜ್ಯವನ್ನೇ ಹಂಚಿಕೊಳ್ಳುವಂಥದ್ದು. ನಾನು ಎಡಿಸಿ ಕುರ್ಚಿಯನ್ನು ಇಸ್ಪೇಟ್ ಆಡಲು ಹಚ್ಚಿಕೊಟ್ಟಂಗೆ, ಬರ್ರಿ ಅಭಿಷೇಕ್ ಚಕ್ರವರ್ತಿ ನನ್ನ ಕುರ್ಚಿ ನಾನು ಹಚ್ಚಿಕೊಡ್ತೀನಿ ಇಸ್ಪೇಟ್ ಆಡೋಣ ಅಂತ ಕೊಡ್ತಾರ. ನಾನು ಈಗ ಮಾಡಿದ್ದೀನಿ ಅಂದ್ರೆ ನನ್ನನ್ನು ಜೈಲಿಗೆ ಕಳಿಸ್ತಾರೆ. ಯಾಕೆ? ಕಾನೂನು ನಿರ್ಬಂಧನೆ ಇದೆ. ರಾಜ್ಯವನ್ನೇ ಇಟ್ಟು ಕೊಡ್ತಾ ಇದ್ರು, ರಾಜ್ಯವನ್ನೇ ಪಣಕ್ಕಿಟ್ಟು. ಅದು ಅಲ್ಲ, ಇದಕ್ಕಿಂತಲೂ ಮೀರಿ ಹೆಂಡಂದಿರನ್ನ ಪಣಕ್ಕೆ ಇಟ್ಟಂಥ ಉದಾಹರಣೆ ಇದೆ. ನೈತಿಕ ಅಧಪತನವಾಗಿತ್ತು. ಇನ್ನು ಎಲ್ಲೆಂದರಲ್ಲಿ ಮಧು ಸೇವನೆ. ಮಧು ಸೇವನೆ ಹೇಗಿತ್ತು ಅಂತಂದರೆ ಸೋಮಪಾನ ಮತ್ತು ಸುರಪಾನ ಅನ್ನುವಂಥ ಎರಡು ಮದ್ಯದ ಪ್ರಕಾರಗಳು. ಸೋಮಪಾನವನ್ನು ಪುರೋಹಿತರು, ರಾಜರುಗಳು ಕುಡಿತಾ ಇದ್ರು. ಸಾಮಾನ್ಯರು ಸುರಪಾನವನ್ನು ಕುಡಿಯುವಂಥದ್ದು. ಎಲ್ಲಿ ನೋಡಿದಲ್ಲಿ ಸುರಪಾನದ ಅಭ್ಯಾಸ. ಸಮಾಜ ಅಧೋಗತಿಗೆ ಇಳಿದಿತ್ತು. ಒಂದು ದೃಷ್ಟಾಂತ ಬರ್ತದೆ. ವಿರಾಟ ರಾಜನ ಹೆಂಡತಿ ಸಹಿಷ್ಣು ಸುಧಿಷ್ಣೆ ಸೈರೇಂದ್ರಿಗೆ ತನ್ನ ಸೇವಕಿಗೆ ಕೀಚಕ ತನ್ನ ಸಹೋದರನ ಮನೆಗೆ ಅವತ್ತು ಕುಡಿಲಿಕ್ಕೆ ಸರಾಯಿ ಸಿಗದೇ ಇದ್ದದಕ್ಕಾಗಿ ಸರಾಯಿ ತರಲು ಕಳಿಸಿಕೊಡ್ತಾಳೆ. ಅಂತಂದರೆ ಹೆಣ್ಣು ಮಕ್ಕಳು ಕೂಡ ಸರಾಯಿ ಕೊಡುವ ವ್ಯವಸ್ಥೆ ಅಧಪತನವನ್ನು ಹೊಂದಿತ್ತು. ಭಗವಾನ್ ಗೌತಮನ ಸಿದ್ಧಾರ್ಥನ ಜನನ ಕೂಡ ಅಲ್ಲಿ ಕಪಿಲ ವಸ್ತು ಅನ್ನುವಂಥದ್ದು ಹದಿ ಹದಿನಾರು ಅಂದರೆ ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಸುಮಾರು ಹದಿನೇಳು ಹದ್ ಹದಿನಾರು ಜನಪದರು ಇದ್ದರು. ಅವರಿಗೆಲ್ಲ ವಂಗ, ಮಗಧ ಇವೆಲ್ಲ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರಾಜರುಗಳು, ಈ ಶಾಕ್ಯರು, ಇವರು ಕಪಿಲ ವಸ್ತು ಅನ್ನುವಂತಹ ಒಂದು ರಾಜ್ಯವನ್ನು ರಾಜ್ಯವನ್ನು ಮಾಡ್ತಾ ಇದ್ರು. ಶುದ್ಧೋಧನ ಮತ್ತು ಮಾಯಾವತಿ ಅಂತೇಳಿ ಮಾಯಾವತಿ ಅಂತೇಳಿ. ಇವರಿಗೆ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಸುಗ್ಗಿಗೆ ಸುಗ್ಗಿಯ ಹಬ್ಬ ಕಾಲದಲ್ಲಿ ನಾವೆಲ್ಲ ಸುಗ್ಗಿಯ ಕಾಲವನ್ನು ಈಗಾದರೂ ಮಾರ್ಚ್ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಸುಗ್ಗಿಯ ಕಾಲವನ್ನು ಆಚರಿಸ್ತೀವಿ. ಏಳು ದಿನಗಳ ಕಾಲ ಅವನು ತನ್ನ ರಾಜ್ಯ ಮನೆತನದಲ್ಲಿ ಆಚರಿಸ್ತಾ ಇದ್ರು. ಆ ಸುಗ್ಗಿಯ ಕಾಲ ಮುಗಿದು ಸಂಭ್ರಮದಿಂದ ಏಳು ದಿನ ಮುಗಿದು ರಾಜನೊಂದಿಗೆ ಸಮಾಗಮಾಗಿ ರಾಣಿ ಮಾಯಾವತಿಯು ಮಲಗಿದ್ದಾಗ, ಗಾಢ ನಿದ್ರೆಯಲ್ಲಿದ್ದಾಗ ಒಂದು ಕನಸು ಕಾಣ್ತಾಳೆ. ಆ ಕನಸಿನಲ್ಲಿ ನಾಲ್ಕು ದಿಕ್ಕುಗಳಿಂದ ದೇವತೆಗಳ ಬಂದು ಅವಳನ್ನು ಆ ಮಂಚದಿಂದ ಎತ್ತುಕೊಂಡು ಮಾನಸ ಸರೋವರ ಸರೋವರಕ್ಕೆ ಅವಳು ಕರೆದುಕೊಂಡು ಅಲ್ಲಿ ಮಾನಸ ಸರೋವರದಲ್ಲಿ ಸ್ನಾನ ಮಾಡಿಸಿ ಶೃಂಗರಿಸಿ ಆಡ ವೈ ಆಭರಣಗಳನ್ನು ತೊಡಿಸಿ ಆ ಬಿಳಿ ಆಣೆ ಒಂದು ಕಮಲವನ್ನು ಹಿಡಿದು ಸೊಂಡಿಲಲ್ಲಿ ಹಿಡ್ಕೊಂಡು ಗರ್ಭವನ್ನು ಪ್ರವೇಶಿಸಿದಂತೆ ಆಗ್ತದೆ. ಆವಾಗ ಎಚ್ಚೆತ್ತುಕೊಡ್ತಾಳೆ. ರಾಜನಿಗೆ ಈ ಸುದ್ದಿಯನ್ನು ತಿಳಿಸ್ತಾಳೆ. ರಾಜ್ಯದಲ್ಲಿ ಎಂಟು ಜನ ಅಲ್ಲಿ ಪಂಡಿತರಿದ್ದರು. ಆ ಪಂಡಿತರನ್ನು ಕೇಳ್ತಾರೆ, ಹೀಗೆ ಕನಸು ಬಿತ್ತು ಅಂತೇಳಿ. ಈಗ ಮುಂದೆ ಒಂದು ಗಂಡ ಸಂತಾನ ಆಗಲಿದೆ ಅನ್ನುವಂಥದ್ದನ್ನು ಸುದ್ದಿ ಆಗ್ತದೆ. ಹೀಗೆ ಹತ್ತು ತಿಂಗಳ ತುಂಬಿದ ನಂತರ ತವರ ಮನೆಗೆ ಹೋಗುವಾಗ ದೇವದಾಹ ಅನ್ನುವಂಥ ತವರ ಮನೆ, ಅಲ್ಲಿಗೆ ಹೋಗುವಾಗ ಲುಂಬಿನಿ ಅನ್ನುವಂಥ ಸ್ಥಳದಲ್ಲಿ ಆ ವಡದಲ್ಲಿ ಶುದ್ಧೋಧನ ಕ್ರಿಸ್ತ ಶಕ ಪೂರ್ವ ಐದುನೂರ ಅರವತ್ತ್ಮೂರರಲ್ಲಿ ಜನಿಸ್ತಾರೆ ಸಿದ್ಧಾರ್ಥ. ಈ ರೀತಿಯಾಗಿ ಜನನ ಕೇಳಿ ಅಸಿತ ಮುನಿಗಳು ಓಡಿ ಓಡಿ ಬರ್ತಾರೆ. ಓಡಿ ಬಂದ ಆ ಮಗುವನ್ನು ನೋಡ್ತಾರೆ. ಮಗುವನ್ನು ನೋಡಿ ಅಸಿತ ಮುನಿಗಳ ಕಣ್ಣಲ್ಲಿ ನೀರು ಬರ್ತದೆ, ಅಳ್ತಾ ಇರ್ತಾರೆ. ರಾಜನಿಗೆ ಹೇಳ್ತಾನೆ, ಯಾಕೆ ಇಂಥ ಸಂತೋಷದ ಇದೆ, ಯಾಕೆ ಅಳ್ತಾ ಇದೆಯಾ ಅಂತೇಳಿ. ಅವ್ರು ಹೇಳ್ತಾರೆ, ಈ ಮಗುವಿನ ಲಕ್ಷಣಗಳು ಮಹಾಪುರುಷನಿಗಿರಬೇಕಾದ ಮೂವತ್ತಾರು ಲಕ್ಷಣಗಳಿದಾವೆ. ಕಿವಿಗಳು ಹೆಚ್ಚಿಗೆ ಇದೆ, ಬೆರಳುಗಳು, ಕಾಲುಗಳು, ಮುಖ ಲಕ್ಷಣ, ಕಾಂತಿಯುತ ಮುಖ, ಇದನ್ನೆಲ್ಲ ವರ್ಣನೆ ಮಾಡಿ ಮೂವತ್ತಾರು ಲಕ್ಷಣಗಳು ಮಹಾಪುರುಷನಲ್ಲಿರಬೇಕಾದ ಲಕ್ಷಣಗಳನ್ನು ಹೇಳಿದಾಗ ಈ ಈ ಮಹಾಪುರುಷ ಒಂದು ಗೃಹಸ್ಥನಾದರೆ ಸಾಮ್ರಾಟನಾಗುತ್ತಾನೆ, ಜಗತ್ತಿನ ಸಾಮ್ರಾಟನಾಗ್ತಾನೆ, ಸನ್ಯಾಸಿ ಆದರೆ ಜಗತ್ತಿನ ಬೆಳಕಾಗ್ತಾನೆ ಅನ್ನುವಂಥದ್ದನ್ನು ಮಾತನ್ನು ಹೇಳ್ತಾರೆ. ಆವಾಗ ನಾನು ಅದನ್ನು ನೋಡಲಿಕ್ಕೆ ಆ ಭಾಗ್ಯ ನನಗಿಲ್ಲ, ನನ್ನ ಆಯುಷ್ಯ ಮುಗಿದಿದೆ, ನಾನು ಸಾಯ್ತೀನಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇದು ಒಂದು ಮಾತನ್ನು ಹೇಳ್ತಾ ನಾನು ಆ ಬಾಲ್ಯದಲ್ಲಿ ಕೂಡ ಕರುಣಾಮಯಿ ಹೇಗಿರಬೇಕು, ಜೀವಪರ ನಿಲುವು ಹೇಗಿರಬೇಕು ಅನ್ನುವಂಥದ್ದು ಬುದ್ಧನಲ್ಲಿ ಬಾಲ್ಯದಲ್ಲಿ ಹೇಗೆ ಬಂತು ಅನ್ನೋದು. ಇಲ್ಲಿ ಬುದ್ಧನ ಜಯಂತಿ ಇದೆ, ಬುದ್ಧನ ಬಗ್ಗೆನೇ ಹೇಳೋಣ ಅಂತೇಳಿ, ಹೌದನೇ? ಹೀಗಾಗಿ ಆಸೆ ದುಃಖಕ್ಕೆ ಆ ವಯಸ್ಸಾದವನ, ಸತ್ತವರನ್ನು, ಋಷಿಯನ್ನು ನೋಡಿದ ಅನ್ನುವಂಥದ್ದೊಂದು ಇದು ಮರುಮಾಚಿದ ಘಟನೆಗಳು ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರು ಬುದ್ಧ ಮತ್ತು ಆತನ ಧಮ್ಮಕೃತಿಯಲ್ಲಿ ಪ್ರಸ್ತುತಪಡಿಸ್ತಾರೆ. ನಾನು ಈಗ ಹೇಳ್ತಾ ಇರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೃತಿಯಲ್ಲಿ ಏನಿದೆಯೋ ಅದನ್ನು ನಾನು ಹೇಳ್ತಾ ಇದ್ದೀನಿ. ಒಂದು ದಿನ ಬರೀ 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 ಒಂದು ದಿನ ತನ್ನ ತಂದೆಯ ಹೊಲದಲ್ಲಿ ಬುದ್ಧ ಸಿದ್ಧಾರ್ಥ ಹದಿನೈದು ಹದಿನಾರು ವರ್ಷ ಹುಡುಗನಿದ್ದಾಗ ಕುಳಿತಿರ್ತಾನೆ. ಒಂದು ಹಕ್ಕಿ ಬಂದು ಬೀಳ್ತದೆ, ಅದಕ್ಕೆ ಬಾಣ ನೆಟ್ಟಿರ್ತದೆ. ಅದನ್ನು ನೋಡ್ತಾನೆ. ಅದನ್ನು ಅವರು ನಮ್ಮ ಉಪನ್ಯಾಸಕರು ಹೇಳಿದರು ಮಾರ್ಮಿಕವಾಗಿ. ಆ ಬಾಣವನ್ನು ನೆಟ್ಟು ಆ ಪಕ್ಷಿಯನ್ನು ತೆಗೆದುಕೊಂಡು ಆ ಬಾಣವನ್ನು ತೆಗೆದು ಅದಕ್ಕೆ ಅಲ್ಲಿದ್ದ ಗಿಡಮೂಲಿಕೆ ಔಷಧಗಳನ್ನು ಹಚ್ಚಿ ನೀರು ಕುಡಿಸಿ ಅದನ್ನು ರಕ್ಷೆ ಜೀವನ ರಕ್ಷಣೆ ಮಾಡ್ತಾನೆ. ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಓಡಿ ಓಡಿ ಬರ್ತಾನೆ, ಅದು ನಾನು ಕೊಂದಿದ್ದೀನಿ, ಅದು ನಂದು ಅಂತೇಳಿ. ಅವನು ದೇವದತ್ತ ಅಂತೇಳಿ, ಸಹೋದರ ಸಂಬಂಧಿ. ಆತ ಜೀವನ ಪೂರ್ತಿ ಮಂಚನನ ಹಾಗೆ ಅವನು ವೈರತ್ವವನ್ನು ಮಾಡ್ತಾ ಹೋಗ್ತಾನೆ. ಯಾರಿಗೆ? ಬುದ್ಧನಿಗೆ. ಅಲ್ಲಿ ಬಂದಾಗ ಪಂಚಾಯತಿ ನಡೀತದೆ, ರಾಜ್ಯ ಪಂಚಾಯತಿ ನಡೀತದೆ, ಎಲ್ಲರೂ ಕೂಡ್ತಾರೆ. ಇದು ಯಾರು ಸತ್ತು ಆಗಬೇಕು ಅನ್ನೋ, ಬಾಣ ಬಾಣ ಬಿಟ್ಟವನ ಸೊತ್ತಾಗಬೇಕು ಅಥವಾ ಬದುಕಿಸಿದವನ ಸೊತ್ತಾಗಬೇಕು ಅಂತೇಳಿ. ಆವಾಗ ಅಲ್ಲಿ ರಾಜ್ಯ ಪಂಚಾಯತಿ ಹೇಳ್ತಾರೆ, ಜೀವವನ್ನು ಬದುಕಿಸಿದವನ ಸ್ವಂತ ಆಗಬೇಕು ಇದು ಅಂತ ಹೇಳ್ತಾರೆ. ಅದಕ್ಕೆ ಜೀವಪರ ನಿಲುವು ಕರುಣಾಮಯಿ ಕರುಣ ಅನ್ನುವಂಥದ್ದು ಆ ಬಾಲಕ ಸಿದ್ಧಾರ್ಥನಲ್ಲಿ ಪ್ರಬಲಗೊಳ್ತಾ ಬರ್ತದೆ. ಹದಿನಾರು ವರ್ಷಕ್ಕೆ ಮದುವೆ ಆಗ್ತದೆ. ಯಶೋಧ ಅನ್ನುವಂತಹ ಒಂದು ರಾಣಿಯನ್ನು ತಂದ ಮದುವೆ ಕೊಡ್ತಾರೆ. ಆದರೆ ಶುದ್ಧೋಧನಿಗೆ ಯಾವಾಗಲೂ ಚಿಂತೆ, ಇವನು ಸನ್ಯಾಸತ್ವ ಕಡೆ ಹೋಗಬಾರ್ದು ಅಂಥೇಳಿ ಅವನಿಗೆ ಸುಖ ಲೋಲುಪ ಭೋಗದ ವಸ್ತುಗಳನ್ನು, ಸುಂದರಿಯರನ್ನು, ರಾಜ್ಯ ಮನೆತನ ಅವನಿಗೆ ಆಸೆ ಹೆಚ್ಚು ಪ್ರಬಲವಾಗಲಿ ಅಂಥೇಳಿ ಅರಮನೆಯಲ್ಲಿ ಕಾಯ್ದಿರ್ತಾನೆ. ಆದರೆ ಸಿದ್ಧಾರ್ಥನ ಮನಸ್ಸು ಯಾವತ್ತೂ ಏಕಾಂತದಲ್ಲಿ ಮೌನವಾಗಿ ಅವನಲ್ಲಿ ಹೋಗ್ತಾ ಇರ್ತದೆ. ಅದನ್ನು ಕಂಡು ಇಲ್ಲ, ಹೆಚ್ಚು ಹೆಚ್ಚು ಸೊ ಈ ಲೌಕಿಕ ಸುಖ ಸಾ ಸುಖ ಜೀವನದ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾನೆ ಯಶ್ ಶುದ್ಧೋಧನ. ಆದರೂ ಅಲ್ಲಿ ಸಿದ್ಧಾರ್ಥನ ಮನಸ್ಸು ಅದಕ್ಕೆ ಒಪ್ಪುವುದಿಲ್ಲ. ಆದರೆ ಒಂದು ದಿನ ಶ ಕೋಲಿ ಮತ್ತು ಅದರ ಪಕ್ಕದಲ್ಲಿರುವಂಥ ಕೋಲಿ ರಾಜರಿಗೂ ಮತ್ತು ಈ ಶಾಕ್ಯ ರಾಜರಿಗೂ ಯುದ್ಧ ಪ್ರಸಂಗ ಬರ್ತದೆ. ಅಲ್ಲಿ ರೋಹಿಣಿ ನದಿಯ ನೀರನ್ನು ಬಳಸುವಂಥ ಪ್ರಸಂಗ ಬರ್ತದೆ. ಹಿಂದೆ ಕಾಲದಲ್ಲಿ ಕೂಡ ನೀರಿಗಾಗಿ ಯುದ್ಧ ನಡೆದಿದ್ದಾವೆ, ಮುಂದೂ ಕೂಡ ನೀರಿಗಾಗಿ ಯುದ್ಧ ನಡೀತಾವೆ. ನೀರು ಅಷ್ಟೇ ಅವಶ್ಯಕವಾಗಿದೆ. ರೋಹಿಣಿ ನದಿ ಬೇಸಿಗೆ ಕಾಯಬೇಕು. ಆ ಸಂಘದ ಸದಸ್ಯ ದೇಶಕ್ಕೆ ತೊಂದರೆ ಆದಾಗ, ಅಡಚಣೆ ಆದಾಗ, ಯುದ್ಧ ಸಂಕಟಗಳು ಬಂದಾಗ ಯುದ್ಧ ಮಾಡಲೇಬೇಕು. ಇದು ಖಂಡಿತ ಕರಾರು ಆಗಿತ್ತು. ಇಂಥದ್ರಲ್ಲಿ ಆವಾಗ ಇಪ್ಪತ್ತೊಂಬತ್ತು ವಯಸ್ಸದ ಯುವಕ ಯಾರು? ಸಿದ್ಧಾರ್ಥ. ಅಲ್ಲಿ ಯುದ್ಧ ಮಾಡಬೇಕು ಅಂತೇಳಿ ಅವ್ರಿಗೊಂದು ಪಾಠ ಕಲಿಸಬೇಕು ಕೋಲಿ ರಾಜರುಗಳಿಗೆ, ಆ ಜನರಿಗೆ. ಯಾಕಂದರೆ ಇದು ನಮ್ಮ ನದಿಯ ನೀರು, ನಾವು ಮೊದಲು ಹಂಚ್ಕೊಳ್ಬೇಕು ಅನ್ನುವಂಥದ್ದು ಯುದ್ಧ ನಡೀತಾ ನಡುವಂಥದ್ದು ಡಿಕ್ಲೇರ್ ಆಗ್ತದೆ. ಯುದ್ಧ ಮಾಡಬೇಡ ಅಂಥೇಳಿ ಅಲ್ಲಿ ಸಿದ್ಧಾರ್ಥ ಹೇಳ್ತಾರೆ, ಯುದ್ಧ ಮಾಡುವಂತಿಲ್ಲ, ಯುದ್ಧ ಮಾಡಬೇಡ ಅಂತೇಳಿ ಅಪೋಸ್ ಮಾಡ್ತಾರೆ. ಈ ಸಂಘಕ್ಕೆ ಅಪೋಸ್ ಮಾಡಿದಾಗ ಅಲ್ಲಿ ಗಡಿಪಾರು ಮಾಡಲಾಗುವ ಪ್ರಶ್ನೆ ಬರ್ತದ. ನೀವು ಯುದ್ಧ ಮಾಡಬೇಕು ಇಲ್ಲ ಗಡಿಪಾರು ಆಗಬೇಕು ದೇಶದಿಂದ, ಗಡಿಪಾರು ಆಗೋದಲ್ಲ, ನಾನು ಸನ್ಯಾಸವನ್ನು ಸ್ವೀಕಾರ ಮಾಡ್ತೀನಿ ಅಂತೇಳಿ ಯಾವ ತಾವು ಏನು ಹೇಳಿದ್ರಿ, ಒಬ್ಬ ಆಯುಷ್ಯ ಅದು ಇದು ಇದೆಲ್ಲವೂ ಮಗುವಿಗೆ ಹದಿನಾರು ವರ್ಷ ಇಪ್ಪತ್ತೊಂಬತ್ತು ಮೂವ ಇಪ್ಪತ್ತೊಂಬತ್ತು ಮನೆ ವರ್ಷ ಎಲ್ಲ ಜ್ಞಾನ ತಿಳುವಳಿಕೆ ಇತ್ತು. ಅದು ಬೇರೆ ಹೇಳೋದಿಲ್ಲ. ನಾವು ಈ ಇದು ಏನು ಸತ್ಯ ಘಟನೆಗಳಿದ್ದಾವ ಇದನ್ನು ತೆಗೆದು ಬರೆದಂಥದ್ದಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದನ್ನು ನಾನು ಹೇಳ್ತಾ ಇದ್ದೀನಿ. ಅದನ್ನು ನೋಡಿದಾಗ ಯುದ್ಧ ನಡೆದಾಗ ನಾನು ಯುದ್ಧ ನಾನು ಯುದ್ಧನ ಒಪ್ಪ ಯುದ್ಧವನ್ನು ಒಪ್ಪದೇ ಸನ್ಯಾಸವನ್ನು ಸ್ವೀಕಾರ ಮಾಡಲಿಕ್ಕೆ ತೀರ್ಮಾನ ಮಾಡ್ತಾನೆ. ಕಪಿಲವಸ್ತುವಿನ ಜನ ಬೇಡತ್ತಾರೆ, ಶುದ್ಧೋಧನ ಬೇಡ, ನಾನು ರಾಜ್ಯವನ್ನೇ ಬಿಟ್ಬಿಡ್ತೀನಿ, ನಿನ್ನನ್ನು ಕಳೆದುಕೊಂಡು ನಾನೇನು ಮಾಡಲಿ, ನಿನ್ನನ್ನು ಸನ್ಯಾಸ ಕಳಿಸಿ ನಾನೇನು ಮಾಡಲಿ, ಈ ಸಂಪತ್ತು ಈ ಸಾಮ್ರಾಜ್ಯ ತಗೊಂಡು ನಾನೇನು ಮಾಡಲಿ ಅಂತ ಹೇಳ್ತಾನೆ. ಇಲ್ಲ, ಮಾನವ ಸಂಘರ್ಷಗಳಿಗೆ, ಸಮಾಜ ಸಂಘರ್ಷಗಳಿಗೆ ಉತ್ತರವನ್ನು ಹುಡುಕಲು ನಾನು ಸನ್ಯಾಸಿ ಆಗಲೇಬೇಕು ಅನ್ನುವಂಥ ನಿರ್ಧಾರ ಮಾಡ್ತಾನೆ. ಎಷ್ಟು ಸಂದೇಶವನ್ನು ಕೊಡ್ತಾನೆ ನೋಡಿ, ಜಗತ್ತಿಗೆ ಶಾಂತಿ ಸಂದೇಶವನ್ನು, ಮಾನವ ಸಂಘರ್ಷಗಳಿಗೆ, ಸಮಾಜ ಸಂಘರ್ಷಗಳಿಗೆ ನಾನು ಉತ್ತರವನ್ನು ಕೊಡಲೇಬೇಕು ಅಂಥೇಳಿ ಬುದ್ಧ ತೀರ್ಮಾನ ಮಾಡ್ತಾನೆ. ಅಲ್ಲಿ ಭಾರದ್ವಾಜರ ಒಂದು ಆಶ್ರಮದಲ್ಲಿ ಅವರು ಪರಿವ್ರಾಜಕ ವಿಧಿ ವಿಧಾನಗಳನ್ನು ಪಡಿತಾರೆ. ಮುಂದೆ ಅಲ್ಲೆಲ್ಲ ಅವನು ಹೇಗೆ ಹೋಗ್ತಾನೆ ರಾಜ್ಕುಮಾರ ಸುಂದರ, ಅವನ ನೋಡ್ತಾ ಇದ್ದರೆ ಆ ಅವನು ಎತ್ತರ, ಬಣ್ಣ, ಮೈ ಬಣ್ಣ, ಅವನ ಆ ಚೆಲುವು ಸುಂದರ, ಅವನು ನೋಡ್ತಾ ಇದ್ರೆ ಎಂಥ ರಾಜ್ಕುಮಾರ ಸನ್ಯಾಸಿ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗ್ತಾರೆ. ಇಡೀ ಕಪಿಲ ವಸ್ತುವಿನ ಜನ ಕಣ್ಣೀರು ಸುರಿಸ್ತಾರೆ. ಭಾರದ್ವಾಜರು ಅವನಿಗೆ ಭಿಕ್ಷೆ ಕೊಡ್ತಾರೆ. ಪರಿವ್ರಾಜಕರಾಗಿ ಪರಿವರ್ತನೆ ಆಗ್ತಾರೆ. ಅಣೋಮ ಅನ್ನುವಂಥ ಅಲ್ಲಿ ಗಡಿಯಲ್ಲಿ ನದಿ ಇರ್ತದೆ. ಅಣೋಮ ಗಡಿ ಕಂತಕ ಅನ್ನುವಂಥ ಕುದುರೆಯನ್ನು ತಗೊಂಡು ಅಲ್ಲಿ ಚನ್ನು ಅನ್ನುವಂಥನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ತನ್ನ ಆಭರಣಗಳನ್ನು ಕಳಚಿಡ್ತಾರೆ. ಸುಂದರವಾದ ಕೇಶರಾಶಿಗಳನ್ನು ಅಲ್ಲಿ ಕತ್ತರಿಸಿ ಹಾಕ್ತಾರೆ. ಎಲ್ಲ ಆಭರಣಗಳನ್ನು ಅಲ್ಲಿ ಚೆನ್ನುಗೆ ಕೊಡ್ತಾನೆ. ಎಷ್ಟು ದುಃಖದಲ್ಲಿ ಇದ್ದ ಅಂತಂದ್ರೆ, ಆ ಕುದುರೆ ಕಪಿಲ ವಸ್ತಿಗೆ ಬರಬೇಕಾಗಿದ್ರೆ ಎಂಟು ದಿನ ಬರ್ತಾರೆ ಅವರು ಅಂತಂದ್ರೆ ಎಷ್ಟು ವಾತಾವರಣ ದುಃಖವನ್ನು ಅಲ್ಲಿ ಕಂಡಿತ್ತು ಅಂತಂದ್ರೆ, ಆ ಅಣೋಮ ನದಿಯಿಂದ ಆ ಕಪಿಲ ವಸ್ತುವಿಗೆ ಬರಬೇಕಾದ್ರೆ ಒಂದು ಗಡಿ, ಆ ರಾಜ್ಯದ ಗಡಿಯಿಂದ ಬರಬೇಕಾದ್ರೆ ಎಂಟು ದಿನ ಅಷ್ಟು ಹೆಜ್ಜೆಗಳು ಹೆಜ್ಜೆಗಳು ಹಾಕಲಾರ್ದ ಆಗುವುದಿಲ್ಲ ಆ ಚನ್ನನಿಗೆ. ಆ ಕಂತಕ ಕುದುರೆ ಕುದುರೆ ಕೂಡ ಕಣ್ಣೀರು ಸುರಿಸ್ತದ ಅಂತ ಹೇಳ್ತಾರೆ. ಹೀಗಾಗಿ ಆ ಆ ಆಭರಣಗಳನ್ನು ಹೊತ್ತು ತಂದು ಮನೆಗಿಡ್ತಾರೆ. ಇಲ್ಲಿಂದ ಕೋಶಲ ರಾಜ್ಯ ದಾಟಿ ಮಗಧ ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ಬಿಂಬಿಸಾರ ಆಡ್ತಾನೆ. ನಾಲ್ಕು ನೂರು ಮೈಲಿ ನಡ್ಕೋತ ಹೋಗ್ತಾನೆ. ಬಿಂಬಿಸಾರ ರಾಜ್ಯ ಹೇಳ್ತಾನೆ, ಈಗ ಅದು ಮುಂದ ಸನ್ಯಾಸಿ ಪರಿವ್ರಾಜಕ ವ್ರತ ತಾಕಿಕೊಂಡಲ್ಲಿ ಯುದ್ಧ ನಿಲ್ತದೆ, ಸಂಧಾನ ಆಗ್ತದೆ, ಯುದ್ಧ ನಿಲ್ತದೆ. ಸನ್ಯಾಸತ್ವದಿಂದ ಯುದ್ಧವನ್ನು ತಪ್ಪಿಸಿದ ಕೀರ್ತಿ ಬುದ್ಧನಿಗೆ ಸಲ್ತದೆ. ಅಲ್ಲ, ಈಗ ಯುದ್ಧ ನಿಂತಿದೆ, ಮರಳಿ ಬಾ ಅಂತ ಹೇಳ್ತಾರೆ. ಮರಳಿ ಬರೋದಿಲ್ಲ. ಮಾನವ ಸಂಘರ್ಷಗಳಿಗೆ ಒಂದು ಉತ್ತರ ಕೊಡಲೇಬೇಕು, ನಾನು ನಾನು ಮುಂದುವರಿತೀನಿ ಅಂತ ಹೇಳ್ತಾರೆ ಬುದ್ಧ. ಆ ಇನ್ನು ಬುದ್ಧ ಆಗಿರುವುದಿಲ್ಲ, ಸಿದ್ಧಾರ್ಥ. ಹೌದಾ? ಅಲ್ಲಿ ಬಿಂಬಿಸಾರ ಹೇಳ್ತಾನೆ, ಬರ್ತಾನೆ, ಎಲ್ಲ ಹೋಗ್ತಾ ಇದ್ರೆ ಅವನ ನೋಡ್ತಾ ಇದ್ರೆ ಎಂಥ ಒಬ್ಬ ತೇಜಸ್ಸು ವರ್ಚಸ್ಸು, ಆ ಸೂರ್ಯನ ಇಳಿದು ಬಂದನೋ ಅಷ್ಟಂತ ಬೆಳಕು ಮೂರ್ತಿ ಅಲ್ಲಿ ಕಾಣಿಸ್ತಾ ಬೀದಿ ಬೀದಿ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಭಿಕ್ಷುಕರಾಗಿ. ನನ್ನ ಅರ್ಧ ರಾಜ್ಯ ಕೊಡ್ತೀನಿ ಅಂತಾರೆ ಬಿಂಬಿಸಾರ. ಇಲ್ಲ ಅಂತ ಹೇಳ್ತಾರೆ. ಹೀಗಾಗಿ ತನ್ನ ಮುಂದೆ ಅಲ್ಲಿ ಆಲಾರ ಕಲಂ ಅಂತೇಳಿ ಹೋಗ್ತಾರೆ, ಆ ಉದ್ದಕರ ಹತ್ರ ಹೋಗ್ತಾರೆ. ಪ್ರತಿಯೊಬ್ಬರಲ್ಲಿ ಯಾವ ರೀತಿ ಜ್ಞಾನ ಮಾಡಬೇಕು, ಯಾವ ರೀತಿ ತಪಸ್ಸು ಮಾಡಬೇಕು ಅನ್ನುವಂಥದ್ದು ಅಲ್ಲಿ ಉರುವೇಲ ಅನ್ನುವಂಥ ಒಂದು ವನದಲ್ಲಿ ಆರು ವರ್ಷ ಕಠಿಣ ಶಿಕ್ಷೆಯನ್ನು ಮಾಡ್ತಾರೆ. ಮೊದ ಮೊದಲು ಊಟವನ್ನು ಕಡಿಮೆ ಮಾಡ್ತಾರೆ. ಆ ನಂತರ ಒಂದೊಂದು ಊಟವನ್ನು ತಪ್ಪಿಸ್ತಾರೆ. ಒಂದೇ ಹೊತ್ತು ಊಟ ಮಾಡ್ಲಕತ್ತಾರೆ. ಊಟದಲ್ಲಿ ಕಡಿಮೆ ಮಾಡ್ತಾ ಬರ್ತಾರೆ. ಆ ನಂತರ ಹಣ್ಣುಗಳ ಸೇವನೆ ಮಾಡ್ತಾನೆ ಸಿದ್ಧಾರ್ಥ. ಹಣ್ಣುಗಳಲ್ಲಿ ಕಡಿಮೆ ಮಾಡ್ತಾ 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 ಬಂದು ನಿರಾಹಾರ ಆಗ್ತಾನೆ.
ಇಲ್ಲಿ ಬಂದಾಗ ಕೃಶ ಆಗ್ತದೆ ಶರೀರ, ಹೊಟ್ಟೆ ಬೆನ್ನಿಗೆ ಹತ್ತದೆ, ಎಲ್ಲ ಎಲುಬುಗಳು ಕಾಣಿಸ್ಲಾಕತ್ತದೆ, ಶ್ವಾಸ ಚಿತ್ತವನ್ನು ಕಾಯ್ದುಕೊಳ್ಳೋದು ಇನ್ನು ಸಾಧ್ಯವಿಲ್ಲ, ಮನುಷ್ಯ ಕೃಶವಾದ ಶರೀರದಿಂದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವ ಬರ್ತಾ ಇದೆ. ಯಾವ ಜ್ಞಾನೋದಯ ಆಗುವುದಿಲ್ಲ, ತಪಸ್ಸು ಮಾಡೋದ್ರಿಂದ ಏನೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ಉಪವಾಸ ಮಾಡೋದ್ರಿಂದ ಏನೂ ಗೊತ್ತಾಗುವುದಿಲ್ಲ, ಏನು ಅರ್ಥ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತದೆ. ಶರೀರ ಕೃಶ ಆಗ್ತದೆ, ಇನ್ನೇನು ಜೀವ ಹೋಗುವ ಸ್ಥಿತಿಯಲ್ಲಿ ಬರ್ತದೆ. ಆವಾಗ ಉರುವೇಲದ ಸೇನಾನಿಯ ಮಗಳು ಸುಜಾತ ಅನ್ನುವಂಥವಳು ಅಲ್ಲಿ ಅಶೋಕ ವೃಕ್ಷಕ್ಕೆ ಒಂದು ಬೇಡಿಕೆ ಇಟ್ಕೊಂಡಿರ್ತಾಳೆ, ಗಂಡು ಮಗು ಹುಟ್ಟಿದರೆ ನಾನು ಅಲ್ಲಿ ಅದು ಪೂಜೆ ಮಾಡ್ತೀನಿ, ನೈವೇದ್ಯ ಇಡ್ತೀನಿ ಅಂತ ಹೇಳಿ ತನ್ನ ಸೇವಕಿಯನ್ನು ಸುನೀತಾ ಅನ್ನುವಳನ್ನು ಕಳಿಸ್ತಾಳೆ. ಅಲ್ಲಿ ಸುನೀತಾ ಹೋಗ್ತಾಳೆ. ಬುದ್ಧ ಅಲ್ಲಿ ಕೆಳಗೆ ಗಿಡದ ಕೆಳಗೆ ಕೂಡ್ತಿದ್ದಾರೆ, ಅಶ್ವತ್ಥ ಗಿಡದ ಅಲ್ಲಿ ನೋಡಿದ ವೃಕ್ಷ ದೇವತೆಯಲ್ಲಿ ಕುಳಿತಂತೆ ಬಾಸಾಗಿ ಓಡೋಡಿ ತನ್ನ ಮಾಲಕ್ತಿ ಹೇಳ್ತಾರೆ, ಸುಜಾತ ಹೇಳ್ತಾರೆ, ಈಗ ವೃಕ್ಷ ದೇವತೆ ಬಂದು ಬಿಟ್ಟಿದೆ ಭೂಮಿಗೆ ಅಂತೇಳಿ. ಅವಾಗ ಶೃಂಗಾರವಾಗಿ ಸ್ನಾನ ಮಾಡಿ ಬಂಗಾರದ ಪಾತ್ರೆಯಲ್ಲಿ ಆಹಾರವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಸಿದ್ಧಾರ್ಥನಿಗೆ ಅರ್ಪಿಸ್ತಾರೆ. ಸಿದ್ಧಾರ್ಥ ಅದನ್ನು ಸೇವನೆ ಮಾಡ್ತಾರೆ. ಸೇವನೆ ಮಾಡಿ ಇನ್ನು ಮೇಲೆ ಶರೀರವನ್ನು ದಂಡಿಸಬಾರ್ದು, ಶರೀರವನ್ನು ದಂಡಿಸುವುದರಿಂದ ಯಾವುದು ಸಾ ಏನನ್ನು ಸಾಧ್ಯ ನಾವು ಸಾಧಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಮುಂದ ನಂತರ ಜಿಂಕೆ ಇಲ್ಲಿ ಬೋಧ ಗಯಾಕ ಬರ್ತಾರೆ. ಈ ಬೋಧ ಗಯಾಕ ಬಂದಲ್ಲಿ ಅಲ್ಲಿ ಬಂದು ಒಂದಿಷ್ಟು ಆಹಾರ ಸಂಗ್ರಹಣೆ ಮಾಡ್ತಾರೆ. ನಾಲ್ಕು ವಾರ ವಿಚಾರಗಳಲ್ಲಿ ಶಾಂತ ಚಿತ್ತನಾಗಿ ಸಮಾಧಿ ಅಂತಾರೆ ಧ್ಯಾನ. ಸಮಾಧಿ ಅಂದ್ರೆ ತಪಸ್ಸು ಅಲ್ಲ, ತಪಸ್ಸು ಬುದ್ಧ ಹೇಳಿಲ್ಲ, ಧ್ಯಾನ ಸಕ್ತನಾಗುವುದು. ಹಾಂ, ನಾನು ಮುಂದೆ ಹೇಳ್ತೇನೆ, ಇನ್ನೊಂದು ಎರಡು ಮೂರು ವಿಷಯಗಳನ್ನು ಹೇಳ್ತೇನೆ. ಅಲ್ಲಿ ಧ್ಯಾನ ಸಕ್ತನಾಗ್ತಾರೆ, ಜ್ಞಾನ ಆಗ್ತದೆ. ನಾಲ್ಕನೇ ವಾರ, ನಾಲ್ಕನೇ ವಾರದ ಕೊನೆಯ ದಿನ ವೈಶಾಖ ಪೂರ್ಣಿಮೆ ದಿನ, ಜನಿಸಿದ್ದು ವೈಶಾಖ ಪೂರ್ಣಿಮೆ ದಿನ, ಜ್ಞಾನೋದಯವಾಗಿದ್ದು ಕೂಡ ವೈಶಾಖ ಪೂರ್ಣಿಮೆ ದಿನ. ಅಲ್ಲಿ ಜ್ಞಾನೋದಯವಾಗ್ತದೆ, ಸತ್ಯವನ್ನು ತಿಳ್ಕೊಳ್ತಾರೆ, ಸತ್ಯವು ಅರಿವಾಗ್ತದೆ. ಅಲ್ಲಿ ಸತ್ಯವು ಹೇಗೆ ಅರಿವಾಗ್ತದೆ ಅಂತಂದರೆ, ಅಕ್ಕಸಾಲಿಗನು ಬೆಳ್ಳಿಯ ಕಲ್ಮಶಗಳನ್ನು ತೆಗೆಯುವಂತೆ, ಅಕ್ಕಸಾಲಿಗನು ಬೆಳ್ಳಿಯ ಕಲ್ಮಶಗಳನ್ನು ತೆಗೆಯುವಂತೆ ಮನುಷ್ಯ ತನ್ನಲ್ಲಿರುವ ದುರ್ಗುಣಗಳನ್ನು ತೆಗೆಯಬೇಕು ಅಂತ ಅಲ್ಲಿ ತಿಳುವಳಿಕೆ, ಅಲ್ಲಿ ಬೋಧಿಸತ್ವನಾಗ ಆಗ್ತಾನೆ. ಅಲ್ಲಿ ತಿಳ್ಕೊಂಡು ಎರಡು ಸತ್ಯವನ್ನು ತಿಳ್ಕೊಳ್ತಾರೆ ಭಗವಾನ್ ಬುದ್ಧರು. ಒಂದು, ಮನುಷ್ಯ ಈ ಜಗತ್ತು ಈ ಸಮಾಜ ದುಃಖದಿಂದ ಕೂಡಿದೆ ಅನ್ನುವಂಥದ್ದು ಹೇಳ್ತಾರೆ. ದುಃಖದಿಂದ ಕೂಡಿದೆ.